ಆಗಿ, ಸಾಹಿತಿಯಾಗಿ, ಅದರೊಟ್ಟಿಗೆ ಅನೇಕ ಸಾಮಾಜಿಕ ಧಾರ್ಮಿಕ ಕಾರ್ಯಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮೂಲಕ ಈ ಸಂದರ್ಭದ ಸಮನ್ವಯ ಸಾಹಿತಿ ಎಂದೇ ಹೆಸರು ಮಾಡಿರ್ತಕ್ಕಂಥ ಡಾಕ್ಟರ್ ಜಿನದತ್ತ ಹಡಗಲಿಯವರ ಇದೀಗ ಅವರಿಗೆ ಅರವತ್ತು ತುಂಬುತ್ತಾ ಇದೆ. ಈ ಸಂದರ್ಭದಲ್ಲಿ ಅವರ ಹಿತೈಷಿಗಳು, ಸ್ನೇಹಿತರು, ಅವರ ಬಂಧುಗಳು, ಅನೇಕ ವಿದ್ವಾಂಸರ ಜೊತೆಗೂಡಿ ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು. ಜೊತೆಗೆ ಅವರ ಸಾಹಿತ್ಯಿಕ ಕೊಡುಗೆಯನ್ನು ಗಮನದಲ್ಲಿಟ್ಟುಕೊಂಡು, ಅವರು ಸಾಧನೆ ಮಾಡಿರ್ತಕ್ಕಂಥ ಕ್ಷೇತ್ರದ ಸಾಹಿತ್ಯವನ್ನು ಗಮನದಲ್ಲಿಟ್ಟುಕೊಂಡು ಒಂದು ಸ್ನೇಹ ಸಿಂಧು ಅನ್ನುವಂಥ ಕೃತಿಯನ್ನು ಅವರಿಗೆ ಸಮರ್ಪಣೆ ಮಾಡಬೇಕು ಅನ್ನುವಂಥ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಇದೇ ಬರುವ ರವಿವಾರ ದಿನಾಂಕ ಏಳರಂದು ಈ ಜನತಾ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿರ್ತಕ್ಕಂಥ ಸನ್ನಿಧಿ ಹಾಲ್ನಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬೆಳಗಿನ ಒಂಬತ್ತು ಮೂವತ್ತರಿಂದ ಹತ್ತು ಮೂವತ್ತರವರೆಗೆ ಜನಪದ ಸಂಗೀತ ಕಾರ್ಯಕ್ರಮ, ಹರ್ಲಾಪುರದ ಶಂಭಯ್ಯ ಹಿರೇಮಠ ಮತ್ತು ಸಂಗಡಿಗರು ಆ ಕಾರ್ಯಕ್ರಮವನ್ನು ಲೋಕನ ಕುರಿತಾದಂಥ ಒಂದು ವಿಚಾರಗೋಷ್ಠಿಯನ್ನ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ಅದನ್ನ ಹಮ್ಮಿಕೊಳ್ಳಲಾಗಿದೆ. ಅದರ ಉದ್ಘಾಟನೆಯನ್ನ ಮುರುಘಾಮಠದ ಪೂಜ್ಯರು ಅದರ ಸಾನ್ನಿಧ್ಯವನ್ನ ವಹಿಸ್ತಾ ಇದ್ದಾರೆ. ಇದರ ಅಧ್ಯಕ್ಷತೆಯನ್ನ ಹಿರಿಯ ಸಾಹಿತಿಗಳಾದಂಥ ಡಾಕ್ಟರ್ ಬಸವರಾಜ್ ಜಗಜಿಂಪಿ ಅವರು, ಬೆಳಗಾವಿ ಹಿರಿಯರಾದಂಥ ಚಂದ್ರಕಾಂತ್ ಬೆಲ್ಲ ಸರ್ ಅದನ್ನ ಗೌರವ ಉಪಸ್ಥಿತಿಯೊಳಗಿರ್ತಾರೆ. ವೈಚಾರಿಕ ಸಾಹಿತ್ಯವನ್ನು ಕುರಿತಾಗಿ ಹಡಗಲಿ ಶಶಿಧರ್ ನರೇಂದ್ರ ಅವರು, ನನ್ನ ಗುರು ನನ್ನ ಹೆಮ್ಮೆ ಅನ್ನುವಂಥದ್ದನ್ನ ನವೀನ್ ಶಾಸ್ತ್ರಿ ಅವರು ಈ ಗೋಷ್ಠಿ ಒಳಗ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳ ಇದ್ದಾರೆ. ಆಮೇಲೆ ಬಹಳ ಅಪರೂಪ, ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇದು ಅಪರೂಪ ಯಾಕಂತ ಕೇಳಿದ್ರೆ, ಡಾಕ್ಟರ್ ಜಿನದತ್ತ ಹಡಗಲಿ ಅವರಿಗೆ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ, ಪದವಿ ಮತ್ತು ವಿಶ್ವವಿದ್ಯಾಲಯದಲ್ಲಿ ಹನ್ನೆರಡು ಮೂವತ್ತರಿಂದ ಒಂದು ಹದಿನೈದರವರೆಗೆ ಆ ಕಾರ್ಯಕ್ರಮವನ್ನ ಇಟ್ಕೊಳ್ಳಲಾಗಿದೆ. ಆ ಹಡಗಲಿ ಕುಟುಂಬದವರು ಸುಮಾರು ಹದಿನೈದು ಜನ ಅಲ್ಲಿಂದ ಎರಡು ನಲವತ್ತೈದರವರೆಗೆ ಸಂಗೀತ ಕಾರ್ಯಕ್ರಮ. ಇಲ್ಲಿ ಬರ್ತಕ್ಕಂಥ ಎಲ್ಲಾ ಸಂಗೀತ ವಿದ್ವಾಂಸರು ಅವರು ಹಡಗಲಿ ಸರ್ ಮೇಲೆ ತಕೊಂಡು ಸಂಗೀತ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ವಿದುಷಿ ಶ್ರೀಮತಿ ಸುಜಾತಾ ಗುರು ಅವರು ಖ್ಯಾತ ಹಿಂದೂಸ್ತಾನಿ ಗಾಯಕರು, ಆಮೇಲೆ ಬಸವರಾಜ್ ಕೆಂದೋಳಿ ಅವರು, ಅದ್ರ ಜೊತೆ.